ಕರೆದಿದ್ರೆ ಫ್ರೀಕ್ವೆಂಟ್ಲಿ ಎರಡು ಮೂರು ಬಾರಿ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಕೊಲೀಗ್ಸ್ ಜೊತೆಯಲ್ಲಿ ಚರ್ಚೆ ಮಾಡಿ ಸರ್ಕಾರದ ಕಾರ್ಯಕ್ರಮ ಇಂಪ್ಲಿಮೆಂಟೇಷನ್ನು, ಡೆವಲಪ್ಮೆಂಟು ಮತ್ತು ನಾವು ಪಾರ್ಟಿನೂ ಸಂಘಟನೆ ಮಾಡಬೇಕಾಗತ್ತೆ, ಸ್ಥಳೀಯ ಚುನಾವಣೆಗಳು ಬರ್ತವೆ, ಯಾವ್ಯಾವ ಉದ್ದೇಶದಿಂದ ಕರೆದಿದ್ದಾರೋ ಅಧ್ಯಕ್ಷರು ಮತ್ತು ಸಿ ಎಂ ಕರೆಯುವಂಥ ಇದನ್ನು ನಾವು ಊಹೆ ಮಾಡ್ಕೊಂಡು ಹೇಳೋವಂಥದ್ದನ್ನು ಪಾಸಿಟಿವ್ ಆಗಿ ತೊಗೋಬೇಕಾಗುತ್ತೆ. So cabinet reshuffle separate, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
cabinet cabinet reshuffle ಆದ್ರೆ ಒಂದಷ್ಟು ಜನ ಆ, ಸ್ಥಾನ ಬಿಟ್ಕೊಡ್ಬೇಕಾಗುತ್ತೆ, ಹೊಸಬರಿಗೆ ಅವಕಾಶ ಮಾಡ್ಕೊಡ್ಬೇಕಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಏನಾದ್ರು ಚರ್ಚೆಗಳಾಗ
ಅದನ್ನು ಪಾರ್ಟಿ ಮತ್ತು ಮುಖ್ಯಮಂತ್ರಿಗೆ ಬಿಟ್ಟು ವಿಚಾರ. ಪಾರ್ಟಿ ಮತ್ತು ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ನ ರೀಶಫಲೆ ಮಾಡೋದು, ಕೆಲವ್ರನ್ನ ಬಿಡೋದು, ತಗೊಳ್ಳೋದು, ಖಾತೆ ಬದಲಾವಣೆ ಅದೆಲ್ಲವೂ ಅವ್ರಿಗಿರ್ತಕ್ಕಂಥ ಅಧಿಕಾರ, ಅವ್ರು ತೀರ್ಮಾನ ಮಾಡ್ತಾರೆ.
ಸಚಿವರು ಮೌಲ್ಯಮಾಪನ ಏನಾದ್ರು ಆಗ್ತಿದ್ಯಾ ಸರ್?
ಸರ್, ಪುನರ್ರಚನೆಯ ಅನಿವಾರ್ಯತೆ ಇದೆಯಾ ಈಗ?
ಯಾವುದೇ ಥರದ ಸಚಿವರ ಮೌಲ್ಯಮಾಪನ ಇಲ್ಲ. ಎರಡು ವರ್ಷ ಆದಮೇಲೆ ಮತ್ತೆ ಆಕಾಂಕ್ಷಿಗಳಿದ್ದಾಗ ಕೆಲವ್ರು ಬಿಟ್ಟುಕೊಟ್ಟು ಇನ್ನೊಬ್ರಿಗೆ ಅವಕಾಶ ಮಾಡಬೇಕು ಅನ್ನೋದು ಅದನ್ನು ಮೌಲ್ಯ ಅಲ್ಲ. ಪಕ್ಷದಲ್ಲಿ ನಾ ಎಲ್ಲರಿಗಿಂತ ಎಲ್ಲರೂ ಸೀನಿಯರ್ ಇರ್ತಾರೆ, ಎಲ್ಲರೂ ಅರ್ಹತೆ ಇರುತ್ತೆ. ಎಮ್ ಎಲ್ ಎ ಆದವ್ರಿಗೆಲ್ಲ ಅವಕಾಶ ಎಲ್ ಎಲ್ರಿಗೂ ಆಸೆ ಇರುತ್ತೆ, ಆ ಥರ ಮಾಡ್ತಾರೆ.
ಎರಡು ಆಸೆನೇ.
ಅದಕ್ಕೇನಿದು ಅಂತ ವಿಶೇಷ, ಅದಕ್ಕೇನು ಕಾಂಪ್ಲಿಕೇಟೆಡ್ ಏನಿಲ್ಲ.